ಏನೋ ಆತು ನಿಂಗೆ? ಅಪ್ಪ ಅಪ್ಪ, ಇವನ್ ಹತ್ತು ರೂಪಾಯಿ ತಗೋ, ಹತ್ತು ರೂಪಾಯಿ ತಗೊಂಡ ಒಂದ್ ಆರ್ ಎಮ್ ಡಿ ತಗೊಂಡ್ ಬಾಲ. ಅಲ್ಲ ಹುರಿ ಬೀಜ, ನನಗ ಆರ್ ಎಮ್ ಡಿ ತಗೊಂಡ್ ಬಾತಿ? ಅಪ್ಪನು ಕಿಮ್ಮತ್ ಐತಿಲ್ಲೇ ನಿನಗ? ಆರ್ ಎಮ್ ಡಿ ತಿನ್ ತಿನ್ ನೋಡವನ್ ಹಲ್ಲ ಹೇಲಾಗ್ಯಾವ, ಹೇಲ ಹೇಲನ್ ಹುಳ ಆಗ್ಯಾವ. ಅದು ಆರ್ ಎಮ್ ಡಿ ಹದಿನೈದು ರೂಪಾಯಿ ಆಗ್ಯಾವ. ನೀರ ಹತ್ತು ರೂಪಾಯಿ ಕೊಟ್ಟೈತಿ, ಮ್ಯಾಗಿನ ಏನಿಲ್ಲ ಅವ್ರ ಸನ್ನಿಲಿ ಏನ್ ಕೊಡ್ತಾಳಲ್ಲ ಮಗನ. ಅಪ್ಪ ಅಪ್ಪ, ಹಂಗ ಮಾಡ್ಬೇಡಪ್ಪ, ಮ್ಯಾಗಿನ ನೀ ಹಾಕಿ ತೊಗೊಂಡ್ ಬರ. ಆ ಹತ್ತು ರೂಪಾಯ್ಕ ಐದು ರೂಪಾಯಿ ಹಾಕು, ಒಂದು ಆರ್ ಎಮ್ ಡಿ ಬರ್ತೈತಿ. ಆ ಹತ್ತು ರೂಪಾಯಿಕ ನಲ್ವತ್ತು ರೂಪಾಯಿ ಹಾಕು, ಒಂದು ನೈಂಟಿ ಬರ್ತೈತಿ. ಇಲ್ಲ ಅಂದ್ರೆ ಆ ಹತ್ತು ರೂಪಾಯಿಕ ತೊಂಬತ್ತು ರೂಪಾಯಿ ಹಾಕು, ಇಲ್ಲ ಒಂದು ಓಟಿ ಬರ್ತೈತಿಪ್ಪ. ಯಾವ್ದಾದ್ರು ಒಂದು ತೊಗೊಂಡ್ ಬರಪ್ಪ. ಈ ಚಟ ತಡಿಯುವಂತಾಗೈತಿ, ಹುಚ್ಚ ಹಿಡ್ದಂಗ ಆಗತ್ತತಿ. ಮೊದಲು ತೊಗೊಂಡ್ ಬರೋ ಅಪ್ಪೋ. ಬದ್ಮಾಶು, ಗುಟ್ಕಾ ಭಾಳ ತಿನ್ನಾಕ ಹೋಗ್ಬೇಡ. ಭಾಳ ತಿಂದಿ ಅಂದ್ರ ನಿಂದು ಹೇಳಂಗಿಲ್ಲ ನೋಡ, ಅಲ್ಲೇ ಕೂತಲ್ಲೇ ಕುಂದಿರ್ತೈತಿ. ನಾಲ್ಕು ಇಂಚ್ ಇದ್ದದ್ ಹೋಗಿ ಎರಡ ಇಂಚ್ ಆಕೈತಿ. ಅದನ್ನ ಬಡ್ಗಿ ಕೊಟ್ಟ ಮ್ಯಾಗ ಎಬ್ಸೋದಾಕತ್ಲೇ ಮಗನ. ನಾಲ್ಕು ಇಂಚ್ ಇದ್ದಿದ್ದು ಎರಡು ಇಂಚ್ ಆಕತಿ. ಇದೇನದು ಹೇಳಂಗಿಲ್ಲ, ಇದೇನ ಗೊತ್ತಾಗೋತಪ್ಪೋ, ಏನಿದು? ಬಾಯ್ ಬಾಯ್ಲೇ ಮಗನ, ಗುಟ್ಕಾ ಭಾಳ ತಿಂದ್ರ ನಾಲ್ಕು ಇಂಚ್ ಬಟ್ ಹೋಗುದ್ ಹೋಗಿ ಒಂದ್ ಇಂಚ್ ಹೊಕ್ಕತಿ ಅಂತ ಹೇಳಿನಿ, ತಿಳ್ಕೊ ಅದನ್ನ. ನಾ ಬ್ಯಾರೇನ ತಿಳ್ಕೊಂಡಿನಪ್ಪೋ. ಬಾಯಿ ಅಗಲ ಆಗ್ಲಿಕ್ಕಂದ್ರ ಏನಾಯ್ತು, ಜಾಕ್ ಮಿಷನ್ ಹಕ್ಕಿ ಎಬಸ್ತನು. ನನಗ ಚಟ ಇದ್ದೈತಿ, ಮೊದಲು ಹೋಗಿ ತೊಗೊಂಡ್ ಬರೋ ಪೋ. ಆಯ್ತು, ಇನ್ನೊಂದು ಇಪ್ಪತ್ತು ರೂಪಾಯಿ ಕೊಡ, ನನಗೊಂದು ನಿನಗೊಂದು ತೊಗೊಂಡ್ ಬರ್ತಾನ. ಇಬ್ರು ತಂದು ಉಗುಳಿ ಹೇತ್ರ ಆಡಿ ಹಿಡಿಸಿ ಬಿಡ್ನು. ನೀ ಹೋಗು, ತೊಗೊಂಬರೋಗ ಹೋಗ. ಆ ಹೋಗ್ಲಿರಿ, ನಂತೆಗ್ ಒಂದ್ ಐತಿ, ನಂತೆಗ್ ಒಂದ್ ಐತ್ರಿ, ನಾ ಗಪ್ಚುಪ್ತತನ. ಮಸ್ತ್ರು ಗಂಟದ ಸಿಕ್ಕೋತ್ರಿ. ಏನೋ ಆತು ನಿಂಗೆ? ನಾ ಅವನ ಆತ್ಮರಿ, ಅವಂಗೊಂದ ಅವನ್ ಮಕ್ಕೊಂದು ಹೇಳವಲ್ ನೋಡ್ರಿ. ಒಂದ್ ಹತ್ತು ಆರ್ ಎಮ್ ಡಿ ರೀ ತಗೊಂಡ್ ಬರ್ರಿ ಪಟ್ನ, ಹೇಳ್ತಾನ್ರಿ ಅವ. ಹಂಗಂದ್ರ ಬಾಯ್ ರೀ. ಹಂಗ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. Thank you ರೀ.
Yeah.